MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ಆಕೆ ಹಲವು ಸಿನಿಮಾದಲ್ಲಿ ನಟಿಸಿದ್ದ ಸುಂದರಿ. ಅದೊಂದು ಟಿಕೆಟ್ ವಿಚಾರಕ್ಕೆ ಶುರುವಾದ ಮನಸ್ತಾಪ ಇದೀಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಮದುವೆವರೆಗೂ ಬಂದಿದ್ದ ಸಂಬಂಧಕ್ಕೆ ದಿಢೀರಂತ ಬ್ರೇಕ್ ಬಿದ್ದಿದ್ದು ಯಾಕೆ? ನಟಿ ಆರೋಪಕ್ಕೆ ನಿರ್ಮಾಪಕ, ಉದ್ಯಮಿ ಹೇಳೋದು ಏನು ಅನ್ನೋ ರಿಪೋರ್ಟ್ ಇಲ್ಲಿದೆ.
ಚಂದನವನದಲ್ಲಿ ಮಿಂಚುತ್ತಾ ಇರುವ ಕೊಡಗು ಮೂಲದ ನಟಿಯಾಕೆ ಈಗಾಗಲೇ 9 ಚಿತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿರುವ ಸುಂದರಿ. ಇದೇ ಬೆಡಗಿಗೆ 2022ರಲ್ಲಿ ಶ್ರೀಲಂಕಾದಲ್ಲಿ ನಡೆದ ಲಾರ್ಡ್ಸ್ ಕ್ರಿಕೆಟ್ ಕಪ್ ಸಂಬಂಧ ಉದ್ಯಮಿ ಅರವಿಂದ್ ರೆಡ್ಡಿ ಪರಿಚಯವಾಗಿತ್ತು. ಪರಿಚಯ ಇಬ್ಬರನ್ನ ಆತ್ಮೀಯತೆಯತ್ತ ತಿರುಗಿಸಿತ್ತು. 2022ರ ಮಾರ್ಚ್ನಲ್ಲಾದ ಪರಿಚಯ 2022ರ ಆಗಸ್ಟ್ಗೆ ಬರುವಷ್ಟರಲ್ಲಿ ಇಬ್ಬರ ನಡುವೆ ಬಿರುಕು ಮೂಡಿತ್ತು. ಇದೀಗ ಕಿರುಕುಳದ ರೂಪದಲ್ಲಿ ಪೊಲೀಸ್ ಠಾಣೆವರೆಗೂ ಬಂದು ನಿಂತಿದೆ. ಉದ್ಯಮಿ ಅರವಿಂದ್ ರೆಡ್ಡಿಗೆ ಲುಕೌಟ್ ನೋಟಿಸ್ ನೀಡಿದ್ದ ಪೊಲೀಸರು ನವೆಂಬರ್ 15ರಂದು ಶ್ರೀಲಂಕಾದಿಂದ ವಾಪಸ್ಸಾಗ್ತಿದ್ದಂತೆ ಅರೆಸ್ಟ್ ಮಾಡಿದ್ರು. ಇದೀಗ ಬೇಲ್ ಪಡೆದು ಆಚೆ ಬಂದಿರುವ ಅರವಿಂದ್ ಪ್ರಕರಣಕ್ಕೆ ಟ್ವಿಸ್ಟ್ ಕೊಟ್ಟಿದ್ದಾರೆ. ಮದುವೆವರೆಗೂ ಹೋಗಿ ಸಂಬಂಧ ಮುರಿದು ಬಿದ್ದ ಬಗ್ಗೆ ಹೇಳಿಕೊಂಡಿದ್ದಾರೆ.
ಪಾರ್ಟ್ನರ್ ಅಂತ ಹೇಳಿ ನಾನು ಅವ್ರಿಗೆ ಏನು ಮಾಡಬೇಕೋ ಮಾಡ್ತಾಯಿದ್ದೆ. ಬಟ್ ಅನ್ಫಾರ್ಚುನೇಟಾಗಿ ಟ್ಯಾನ್ಸೇನಿಯಾಗ ಹೋಗಿ ಬರೋ ಅಷ್ಟೊತ್ತಿಗೆ ನನಗೆ ಆ ಹುಡುಗನ ಜೊತೆ ತುಂಬ ಕ್ಲೋಸ್ ಆಗಿ, ಆ ಹುಡುಗನ ಜೊತೆ ತುಂಬ ರೆಗ್ಯುಲರಾಗಿ ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದೊಂದು ಮಾಹಿತಿ ಬಂತು. ಅವರ ಸ್ವಂತ ಫ್ರೆಂಡ್ ಸರ್ಕಲಲ್ಲೇ ಈ ಮಾತು ನನಗೆ ಹೇಳಿದ್ದು. ಸೊ ಅದನ್ನು ನಾನು ಕ್ವಶನ್ ಮಾಡಿದಾಗ ನಾನು "I don't think I am answerable to anybody" ಅಂತ ಹೇಳಿ ಆವಾಗಿಂದ ಸ್ವಲ್ಪ ಡಿಸ್ಪ್ಯೂಟ್ ಸ್ಟಾರ್ಟ್.
ರೆಡ್ಡಿ ಕೈಗೆ ಸಿಕ್ಕಿದ್ದ ನಟಿಯ ಫ್ಲೈಟ್ ಪ್ರಯಾಣದ ಟಿಕೆಟ್ನಿಂದ ಇಬ್ಬರ ಮಧ್ಯೆ ಮನಸ್ತಾಪ ಬೆಳೆದಿತ್ತು. ಅರವಿಂದ್ ರೆಡ್ಡಿ ಫೋನ್ ರಿಸೀವ್ ಮಾಡಲು ಕೂಡ ನಟಿ ಹಿಂದೇಟು ಹಾಕಿದ್ರು. ಇನ್ನು Aravind Reddy flight ticket secret ಬಿಚ್ಚಿಡ್ತಿದ್ದಂತೆ ದೂರುದಾರೆ ನಟಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಟಿಗಾಗಿ 4ರಿಂದ 5 ಕೋಟಿ ಖರ್ಚು ಮಾಡಿದ್ದೇನೆಂಬ ಅರವಿಂದ್ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ. ಅವರ ಆತ್ಮೀಯರಿಗೂ ಕಾರು, ಮೊಬೈಲ್ ಗಿಫ್ಟ್ ಕೊಟ್ಟಿದ್ದಾರೆ. ಇಬ್ಬರು ರಿಲೇಶನ್ಶಿಪ್ನಲ್ಲಿದ್ದಾಗ ನೀಡಿದ್ದ ಗಿಫ್ಟ್ಗಳನ್ನ ವಾಪಸ್ ಮಾಡಿರೋದಾಗಿ ನಟಿ TV9ಗೆ ಹೇಳಿದ್ದಾರೆ.
ನನಗೆ ಅಂತಲ್ಲ, ಅವರ ಫ್ರೆಂಡ್ಸ್ಗೂ ಕೂಡ ಕಾರು, ಕ್ಯಾಮ್ರಾ, ಮೊಬೈಲು ಅನ್ಕೊಂಡು ದುಡ್ಡು ಕೊಟ್ಕೊಂಡೆ ಅವರೆಲ್ಲ ಇದ್ದಿದ್ದು. ನಾನು ಅವ್ರ ಜೊತೆ ರಿಲೇಶನ್ಶಿಪ್ ಇರ್ಬೇಕು, ಗಿಫ್ಟ್ಸು ಅದು ಇದು ಅಂತ ಹೇಳ್ಬಿಟ್ಟು ಅವ್ರು ಖರ್ಚು ಮಾಡ್ತಾ ಇದ್ರು. ನಾನು ಅವ್ರನ್ನ ಥ್ರೆಟನ್ ಮಾಡ್ತಾ ಇರ್ಲಿಲ್ಲ, ಬ್ಲಾಕ್ ಮೇಲ್ ಮಾಡ್ತಾ ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕಾದ್ರೆ ನಾನು 10,000 ಸಂಪಾದನೆ ಮಾಡ್ತಾ ಇದ್ದೆ, ನನ್ನ 10,000ದಲ್ಲಿ ನನಗೆ ಎಷ್ಟು ತಾಕತ್ತಿದೆಯೋ ಅಷ್ಟನ್ನ ನಾನು ಅವ್ರು ಕೊಡ್ಸೀನಿ. ಅವ್ರು 1 ಕೋಟಿ ಸಂಪಾದನೆ ಮಾಡ್ತಾರೆ, ಅವ್ರು 1 ಕೋಟಿಯಲ್ಲಿ ಅವ್ರು ಎಷ್ಟು ತಾಕತ್ತಿದ್ದು ಅವ್ರು ಕೊಡ್ಸಿದ್ದಾರೆ. ಅಂಡ್ ಇದು ಎಂಡ್ ಆಗ್ಬೇಕಾದ್ರೆ ನನ್ನ ಕೈಲಿ ಇದ್ದಿದ್ದು ಗಿಫ್ಟ್ಸ್ ಏನೇನ್ ನನ್ನ ಕೈಲಿ ಇತ್ತು ಆ ಟೈಮಲ್ಲಿ ಏನೇನಿತ್ತು ಅದನ್ನೆಲ್ಲ ವಾಪಸ್ ಕೊಟ್ಟಿದ್ದೀನಿ ನಾನು ಅವ್ರಿಗೆ.
ಅರವಿಂದ್ ರೆಡ್ಡಿ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿರುವ ನಟಿ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇರಲಿಲ್ಲ ಅಂತ ಹೇಳಿದ್ದಾರೆ. ತಾನು ಬಾಡಿಗೆ ಮನೆಯಲ್ಲಿದ್ರೆ ಅರವಿಂದ್ ರೆಡ್ಡಿ ಅವರ ಮನೆಯಲ್ಲಿ ವಾಸವಾಗಿದ್ರು. 1.5 ತಿಂಗಳಿನಿಂದ ನನಗೆ ಕಿರುಕುಳ ಜಾಸ್ತಿಯಾಯಿತು, ಹೀಗಾಗಿ ಎಫ್ಐಆರ್ ದಾಖಲಿಸಬೇಕಾಯಿತು ಎಂದು ಹೇಳಿಕೊಂಡಿದ್ದಾರೆ.
ನನ್ನ ಹೆಸರಲ್ಲಿ ನಾನು ಲೈಫ್ ಲಾಂಗ್ ನಾನು ಬಾಡಿಗೆ ಮನೆಯಲ್ಲೇ ಬದುಕ್ತಾ ಇರೋದು. ಅವ್ರಿದ್ದಾಗ್ಲೂ ರಿಲೇಶನ್ಶಿಪ್ ಇದ್ದಾಗ್ಲೂ ಬಾಡಿಗೆ ಮನೆಯಲ್ಲೇ ಇದ್ದಿದ್ದು. ಅಫ್ಕೋರ್ಸ್ ರಿಲೇಶನ್ಶಿಪ್ ಅಲ್ಲಿ ನಿಂತಿದ್ದಾಗ ಅವರ ಒಂದು ಅವರು ಕೋಟ್ಯಾಧೀಶರು ಅಂಡ್ ಅವರ ಒಂದು ಕೆಪಾಸಿಟಿ ಹೇಗಿದೆ, ಆ ಕೆಪಾಸಿಟಿ ನೋಡ್ಕೊಂಡು ಅವ್ರು ಡೆಫಿನೆಟ್ಲಿ ಖರ್ಚು ಮಾಡಿದ್ದಾರೆ.
ಪರಿಚಯ, ಸ್ನೇಹ, ಪ್ರೀತಿಯಾಗಿ ಕೊನೆಗೆ ಪೊಲೀಸರ ಮುಂದೆ ಬಂದು ನಿಂತಿದ್ದು ಇಬ್ಬರ ಮಧ್ಯೆ ಆರೋಪ ಪ್ರತ್ಯಾರೋಪಗಳ ಸುರಿಮಳೆಯಾಗ್ತಿದೆ. Bureau report, TV9.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.